ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸ್ವಲ್ಪ ಹೇರ್ ಕಲರ್ ಮಾಡ್ಕೋಬೇಕು ತಲೆಗೆ, ಅಂದರೆ ಮೆಹಂದಿ ಹಾಕ್ಕೊತೀನಿ, ರೆಡ್ ಮೆಹಂದಿ. ಸೊ ಅದನ್ನು ಹಾಕ್ಕೊಂಡು ಹಾಗೆ ಪಾಗೋಡದಲ್ಲಿ ಸ್ವಲ್ಪ ಕೆಲಸ ಇದೆ. ಕೆಲಸಕ್ಕೆ ಅನ್ನೋದಕ್ಕಿಂತಲೂ ಒಂದು ಪೂಜೆ ಇದೆ. ಸಂಕ್ರಾಂತಿ ಹಬ್ಬ ನಾವು ಹಿಂದಿನ ದಿನ ಇಲ್ಲೇ ಮಾಡ್ಕೊಂಡ್ವಿ ಮನೆಯಲ್ಲಿ. ಸೊ ಮಾರನೇ ದಿನ ಬುಧವಾರದ ದಿನ ಇಲ್ಲಿ ಪಾಗೋಡದಲ್ಲಿ ನನ್ನ Friend ಸಲೂನಲ್ಲಿ ಮಾಡ್ತಾಯಿದ್ದಾಳೆ. ನನಗಿಷ್ಟ ಆಗಿದೆ, ಅದಕ್ಕೋಸ್ಕರ ಆ ರೀತಿ ಮಾಡ್ತಾಯಿದ್ದೀನಿ. ನೀನು ಪೂಜೆಗೆ ಬಾ ಅಂತಂದು ಹೇಳಿ ಕರೆದಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಸ್ವಲ್ಪ ಹೇರ್ ಕಲರಿಂಗ್ ಮಾಡ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಓಡಾಡೋ ಅಂಥ ಕೆಲಸಗಳಿದ್ದಾವೆ, ಅದಕ್ಕೋಸ್ಕರ. ಅಲ್ಲಲ್ಲಲ್ಲಿ ಗ್ರೇ ಹೇರ್ ಆಗಿದೆ. ಸೊ ಅದಕ್ಕೆ ಇನ್ನೊಂದು ಸಾರಿ ಮಾಡ್ಕೊಬಿಟ್ರೆ, ಮೊನ್ನೆ ಒಂದು ಸಾರಿ ಹೇರ್ ಕಲರ್ ಮಾಡಿದ್ದೆ. ಸೊ ಈ ಮಧ್ಯೆ ಸ್ವಲ್ಪ ವೈಟ್ ವೈಟ್ ಆಗಿದೆ. ಸೊ ಅದಕ್ಕೆ ಮತ್ತೊಂದು ಸಾರಿ ಮಾಡ್ಕೊಂಡು ಇವತ್ತು ಹೊರಡೋಣ ಅಂತ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ಯಾವ ರೀತಿ ಹೋಗುತ್ತೆ ಇವತ್ತಿನ ದಿನ ಅನ್ನೋದು ಶೇರ್ ಮಾಡ್ಕೊತೀನಿ. ಅಲ್ಲಿಂದ ಮತ್ತೆ ಸ್ಯಾಂಡ್ವಿಚ್ ಕಾರ್ನರ್ಗೆ ಅಲ್ಲಿಗೂ ಬಂದಿದ್ದಾಯಿತು. ಸೊ ಅದು ಮತ್ತು ನಾನು ಹೇರ್ ಕಲರಿಂಗ್ ಮಾಡ್ಕೊಳ್ಳೋದು ಎಲ್ಲ ಇರುತ್ತೆ ಇವತ್ತಿನ ವೀಡಿಯೋದಲ್ಲಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಮೆಹಂದಿ ಎಲ್ಲ ಕಲಸಿಟ್ಟಿದ್ದೀನಿ. ಈಗ ಫಸ್ಟು ಹೇರ್ ಕಲರಿಂಗ್ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಹೊರಡೋಣ ಅಂತಂದು ಹೇಳ್ಬಿಟ್ಟು ವಿಡಿಯೋ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ನೋಡ್ತಾ ಇರಿ. ಇನ್ನು ಟೈಮ್ ಆಗುತ್ತೆ ಅಂತ ನಾನು ಆಗಲೇ ಕಲಸಿಟ್ಟಿದ್ದೆ. ಸೊ ಅದನ್ನ ಮೆಹಂದಿನ ತೊಗೊಂಡು ಬಂದು ಈಗ ನಾನು ನುಪೂರು ಮತ್ತು ನಿಶಾ, ನಿಹಾರ್, ಸೊ ಇದು ಮೂರು ಬಳಸ್ತೀನಿ. ಯಾವುದು ನನಗೆ ಅವೈಲೇಬಲ್ ಇದ್ದರೆ ಅದನ್ನು ತೊಗೊಂಡು ಬಳಸ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ. ನನಗೇನು ಜಾಸ್ತಿ ಹೇರ್ ಫಾಲ್ ಏನಿಲ್ಲ, ತೋರಿಸ್ತೀನಿ ಹೇರ್ ಫಾಲ್ ಎಷ್ಟಾಗುತ್ತೆ ನನಗೆ ಈ ರೀತಿ ಬಾಚಿದ್ರೆ ಅನ್ನೋದು. ಸೊ ನೋಡಿ, ಗ್ರೇ ಹೇರ್ಸು ನಿಮಗೆ ಆಗಲೇ ಕಾಣಿಸ್ತಾ ಇರ್ಬೋದು, ರೆಡ್ ಕಲರ್ ಕಾಣಿಸ್ತಾ ಇದೆ ಹೇರು, ಮೆಹಂದಿ ಕಲರು. ಸೊ ಅದೆಲ್ಲ ಗ್ರೇ ಹೇರ್ಸೇನೆ. ಏನಂದರೆ ಈ ರೀತಿ ನಾವು ಪಾರ್ಟಿಷನ್ ಮಾಡಿದ್ರೆ ಮಾತ್ರ ಕಾಣುತ್ತೆ. ಸೊ ಮೇಲೆ ಎತ್ಬಿಟ್ಟು ಕ್ಲಿಪ್ ಹಾಕಿದ್ರೆ ನನಗೆ ಆ ಥರ ಗ್ರೇ ಹೇರ್ಸ್ ಏನೂ ಕಾಣಲ್ಲ. ಆದ್ರೂ ಇರಲಿ ಅಂತ ಒಂದು ಶೈನ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮತ್ತು ಗ್ರೇ ಹೇರ್ ಎಲ್ಲ ಇರೋದೆಲ್ಲ ಅದು ಕವರ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಹಾಕ್ತಾ ಇರ್ತೀನಿ. ನೋಡಿ, ಹೇರ್ ಫಾಲ್ ತೋರಿಸ್ತೀನಿ ನಿಮಗೆ. ನನಗೂ ಹೇರ್ ಫಾಲ್ ಇದೆ, ಏನಂದರೆ ಸ್ವಲ್ಪ ತಿಕ್ಕಾಗಿದೆ ಹೇರು. ಸೊ ನೋಡ್ಬೋದು, ಅಷ್ಟು ಹೇರ್ ಫಾಲ್ ಆಗುತ್ತೆ ಒಂದು ಸಾರಿ ಬಾಚಿದ್ರೆ ನನಗೂ. ಈಗ ನಾನು ಹ್ಯಾಂಡ್ ಗ್ಲೌಸ್ ಬಳಸ್ಕೊಂಡು ಯಾವುದೇ ಒಂದು ಹೇರ್ ಡೈ ಆಗಿರ್ಬೋದು, ಹೇರ್ ಕಲರ್ ಆಗಿರ್ಬೋದು, ನಾವು ಕೈಯಲ್ಲಿ ಹಚ್ಚಬಾರ್ದು. ಸೊ ತುಂಬ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರ್ತಾರಲ್ವ, ಹಾಗಾಗಿ ನಾವು ಹೊಟ್ಟೆ ಒಳಗೆ ಊಟ ಮಾಡಿದ್ರೆ ಹೊಟ್ಟೆ ಒಳಗೆ ಹಂಗೆ ಹೋಗ್ಬಿಡುತ್ತೆ. ನಾವು ಎಷ್ಟೇ ಕ್ಲೀನಾಗಿ ತೊಳ್ಕೊಂಡ್ರೂ ಅದು ಎಲ್ಲೋ ಸ್ವಲ್ಪ ಉಳ್ದೇ ಇರುತ್ತೆ ಕೈಯಲ್ಲಿ. ಅದಕ್ಕೋಸ್ಕರ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಂದು ವಿಷಯ, ಇದು ನಾವು ಹೇರ್ ಕಲರ್ ಹಚ್ತೀವಲ್ಲ, ಅದನ್ನು ಒಂದು ಹಾಫ್ ಆನ್ ಅವರ್ ಮೇಲೆ ಬಿಡೋಕ್ಕೆ ಹೋಗಬೇಡಿ, ಮತ್ತು ಕಣ್ಣಿಗೆ ಅದಕ್ಕೆಲ್ಲ ಪ್ರಾಬ್ಲಮ್ಮು. ನಾವು ಇದು ಹಾಕೋದೇ ಒಂದು ಪ್ರಾಬ್ಲಮ್ಮು, ಅದರಲ್ಲಿ ನಾವು ಜಾಸ್ತಿ ಹೊತ್ತು ಬಿಟ್ಟರೆ ಅದು ಎಫೆಕ್ಟ್ ಆಗುತ್ತೆ. ಹಾಗೆ ವಾಶ್ ಮಾಡೋದು ನಮ್ಮ ಕಣ್ಣಿನ ಮೇಲೆ ಯಾವುದೇ ಕಾರಣಕ್ಕೂ ಬೀಳೋ ಥರ ನೋಡ್ಕೋಬೇಡಿ. ಸೊ ತಲೆ ಹೇರ್ ವಾಶ್ ಮಾಡ್ತೀವಲ್ಲ ನಾವು, ಅವಾಗ ಸ್ವಲ್ಪ ತಲೆ ಬಗ್ಗಿಸಿ, ಅಂದರೆ ಕೂದಲೆಲ್ಲ ಉಲ್ಟಾ ರಿವರ್ಸ್ ಮಾಡಿಕೊಂಡು, ಸೊ ನಾವು ಆ ರೀತಿ ಕ್ಲೀನ್ ಮಾಡಿದ್ರೆ ಒಳ್ಳೆಯದು. ಕಣ್ಣಿನ ಮೇಲೆ ಯಾವುದೇ ಕಾರಣಕ್ಕೂ ಫೇಸ್ ಮೇಲೆ ಬಿಡೋಕ್ಕೆ ಹೋಗಬೇಡಿ. ಇದು ನನಗೆ ತಿಳಿದಿರೋದು, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈಗ ಮತ್ತೆ ಇನ್ನೊಂದು ವಿಷಯ, ನಾನು ಈ ಥರ ನಾನು ಹಚ್ಚೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಹಂಗೆ ಗ್ರೇ ಹೇರ್ಸ್ ಎಲ್ಲ ಕವರ್ ಆಗುತ್ತೆ. ಮತ್ತು ಈಗ ಒಬ್ಬರೇ ಹಚ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಬೇರೆಯವ್ರ ಹೆಲ್ಪ್ ಇದ್ದರೆ ತುಂಬ ಚೆನ್ನಾಗಿ ಹಚ್ತಾರೆ ಮತ್ತು ಎಲ್ಲನೂ ಕವರ್ ಆಗುತ್ತೆ, ನಮಗೂ ಸ್ವಲ್ಪ ಈಸಿ ಅನಿಸುತ್ತೆ. ನಾನು ತುಂಬ ಕಷ್ಟಪಟ್ಟೆ ಇದನ್ನೆಲ್ಲ ಹಚ್ಚೋದಕ್ಕೆ. ನೆಕ್ಸ್ಟ್ ಟೈಮು ನಾನು ಪಾರ್ಲರ್ಗೆ ಹೋಗ್ಬಿಟ್ಟು ಹಾಕ್ಸೋಣ ಅಂತ ಇದ್ದೀನಿ. ನೋಡೋಣ, ಸದ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಮೆಹಂದಿ ಬೇಕಾಗುತ್ತೆ ನಾವು ಹಚ್ಚೋದಾದರೆ. ಅವರು ಒಂದು 2 ಪಾಕೆಟಲ್ಲೇ ಎಲ್ಲ ಕವರ್ ಮಾಡಿಬಿಡ್ತಾರೆ. ಸೊ ನಾವು ಹಚ್ಚೋದಾದರೆ ಒಂದು 4-5 ಪಾಕೆಟ್ ಆದರೂ ಸಾಲದ ಬರುತ್ತೆ. <laughs> ಸೊ ಆ ರೀತಿ ಅದಕ್ಕೆ ಒಬ್ಬರು ಹೆಲ್ಪ್ ಇದ್ದರೆ ಚಂದ, ಯಾವುದೇ ಒಂದು ಕೆಲಸಕ್ಕಾಗಿರ್ಬೋದು. ಈಗ ನೋಡಿ, ನಾನು ಆ ರೀತಿ ಎಲ್ಲ ಫುಲ್ಲು ಜಾಸ್ತಿ ಡೀಪಾಗಿ ಹಚ್ತಾ ಇಲ್ಲ, ಮೇಯ್ನ್ ಮೇಯ್ನ್ ಹಚ್ತಾ ಇದ್ದೀನಿ ಅಷ್ಟೇ. ಡೀಪಾಗಿ ಹಚ್ಬೇಕಂದ್ರೆ ಅದೇ ಜಾಸ್ತಿ ಮೆಹಂದಿ ಪಾಕೆಟ್ ಬೇಕಾಗುತ್ತೆ. ಸೊ ಅದು ನೋಡ್ಕೊಂಡು ಯಾವಾಗಲಾದ್ರೂ ಹಚ್ಚೋಣ. ಈಗ ಸದ್ಯಕ್ಕೆ ಒಂದು 3 ಪಾಕೆಟ್ ಹಾಕಿದ್ದೆ, ಚಿಕ್ಕ ಪಾಕೆಟ್ ಹೇಳಿ, ಅವೇನು ಜಾಸ್ತಿ ದೊಡ್ಡ ಪಾಕೆಟ್ಗಳಲ್ಲ. ಒಂದು 15 ರುಪೀಸ್ದೊಂದೊಂದು ಪಾಕೆಟು ಅದು ಹಾಕಿದ್ದೀನಿ. ಆದರೆ ಕಲರ್ ಮಾತ್ರ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಒಂದು ಶೈನ್ ಬರುತ್ತೆ, ಒಂದು ಸಾಫ್ಟ್ನೆಸ್ ಇರುತ್ತೆ. ನಾವು ಬಿಸಿಲಿಗೆ ಹೋದಾಗ ಒಂದು ಶೈನ್ ಕೊಡ್ತಾ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ ಹೇರ್ ನೋಡೋದಕ್ಕೆ. ಅದರಲ್ಲಿ ನಾನು ಸ್ವಲ್ಪ ಹೇರ್ ಕಟ್ ಮಾಡಿಸಿದ್ದೀನಿ, ಮತ್ತು ಈ ಥರ ಮೆಹಂದಿ ಹಾಕಿದ್ರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಹೇರ್ ಕಲರ್ ಹಾಕಿ ಮತ್ತೆ ಅದು ಡ್ರೈ ಆದಮೇಲೆ ಮತ್ತೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದೆ. ನಾನು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ಈ ಸ್ಯಾರಿ ಹಾಕ್ಕೊಂಡಿರೋದು. ಹೊಸದನ್ನೇ ತೊಗೊಂಡಾಗಲೇ ಒಂದು 3 ವರ್ಷದ ಮೇಲೇ ಆಗೋಯ್ತು, 3-4 ವರ್ಷ ಆಯಿತು. ಆದರೆ ಯಾವತ್ತೂ ಹಾಕ್ಕೊಂಡಿರಲಿಲ್ಲ, ಅದು ಹಾಕ್ಕೊಳ್ಳೋ ಅಂಥ ಟೈಮ್ ಬಂದಿರಲಿಲ್ಲ. ಯಾಕೋ ಇವತ್ತು ಹಾಕ್ಕೋಬೇಕು ಪೂಜೆಗೆ ಅಂತ ಅನ್ನಿಸ್ತು. ಇದನ್ನು ನಾನು ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ ಬ್ಲೌಸ್ ನೋಡಿ. ನಾನು ಬ್ಲೌಸ್ ಬಗ್ಗೆ ಆಮೇಲೆ ಹೇಳ್ತೀನಿ. ಈಗ ಸದ್ಯಕ್ಕೆ ಪೂಜೆ ಅಂದರೆ ನಾವು ಬರೋಷ್ಟ್ರಲ್ಲಿ ಆಗಲೇ ಪೂಜೆ ಎಲ್ಲ ಮುಗಿಸಿದ್ರು, ಲೇಟೇ ಆಗೋಯ್ತು. ನಾನು ಸ್ವಲ್ಪ ರೆಡಿಯಾಗಿ ಬರೋದು ಲೇಟ್ ಆಯಿತು. ಅದಕ್ಕೆ ಇವ್ರು ಮುಗಿಸಿದ್ರಾಗಲೇ ಬಂದಮೇಲೆ ಈಗ ಮತ್ತೊಂದು ಸಾರಿ ಪೂಜೆ ಮಾಡ್ತಾಳೆ ನನ್ನ Friend. ಮತ್ತು ನಾನು ಇಬ್ಬರು ಪೂಜೆ ಮಾಡಿದ್ವಿ. ಸೊ ಸಂಕ್ರಾಂತಿ ಹಬ್ಬ ನಿಜವಾಗ್ಲೂ ಈ ರೀತಿ ತುಂಬ ಪ್ರೋಸೆಸ್ಸಾಗಿ ತುಂಬ ಚೆನ್ನಾಗಿ ಮಾಡಿದರು ಶಾಪಲ್ಲಿ. ಸೊ ಏಂಜಲ್ ಬ್ಯೂಟಿ ಸಲೂನ್ ಇದೆಯಲ್ಲ ಪಾವಗಡದಲ್ಲಿ, ಅಲ್ಲಿ ನನ್ನ ಫ್ರೆಂಡ್ ಅವ್ರದ್ದೇ ಅದು ಶಾಪು, ಹಾಗಾಗಿ ಪಾರ್ಲರು ಅಲ್ಲಿ ಮಾಡಿರೋವಂಥದ್ದು ಪೂಜೆ. ನಾವು ಸಂಕ್ರಾಂತಿ ಹಬ್ಬದ ದಿನ ಎಲ್ಲರ ಮನೆಯಲ್ಲೂ ಹಬ್ಬ ಅನ್ನೋದು ಇರುತ್ತಲ್ವ, ಅದಕ್ಕೋಸ್ಕರ ಅದು ಮುಗಿದ ಮೇಲೆ ಮಾರನೇ ದಿನ ಇಟ್ಕೊಂಡಿದ್ದಾರೆ. ಹಾಗೆ ನನ್ನನ್ನು ಕರೆದಿದ್ರಲ್ಲ, ಬಂದೆ. ಬಂದು ಈಗ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಪೊಂಗಲ್ ಎಲ್ಲ ತಿಂದ್ವಿ. ಅದಾದಮೇಲೆ ಈಗ ಅರಿಶಿನ ಕುಂಕುಮ ತಗೊಂಡು, ಸೊ ನನಗೆ ಮಡಲು ತುಂಬಕ್ಕೆ ಅಂತ ಎಳ್ಳು ಬೆಲ್ಲ ಕಬ್ಬು ಇದೆಲ್ಲ ಕೊಡ್ತಾ ಇದ್ದಾರೆ. ನಾನೀಗ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹಾಗೆ ಎಲ್ಲರೂ ಬಂದು ಆಗಲೇ ಅರಿಶಿನ ಕುಂಕುಮ ಎಲ್ಲ ತಗೊಂಡೋದ್ರಂತೆ ಹೇಳ್ತಾ ಇದ್ರು. ಸೊ ನಿಂದೇ ಲೇಟ್ ಆಯಿತು ಅಂತ. ಪರವಾಗಿಲ್ಲ ಬಿಡು, ನಾನು ನಿನ್ನ ಫ್ರೆಂಡ್ ಅಲ್ವಾ, ಯಾವಾಗ ಬಂದರೂ ನಡೆಯುತ್ತೆ ಅಂತಂದು ಹೇಳ್ಬಿಟ್ಟು ಮಾತಾಡ್ಕೊಂಡು ಹಾಗೆ ಎಳ್ಳು ಬೆಲ್ಲ ಬಾಯಲ್ಲಿ ನನ್ನ ಕೈ ಇಟ್ಟರೆ ಇಲ್ಲ ಬಾಯಲ್ಲೇ ಹಾಕಬೇಕು ಅಂತ ಬಾಯಲ್ಲಿ ಹಾಕಿದ್ರು. ಸೊ ಈಗ ಮಡ್ಲು ತುಂಬಿದ್ರು ನೋಡಿ, ಬಾಳೆಹಣ್ಣು ಕಬ್ಬು ಎಲ್ಲ ಇಟ್ಬಿಟ್ಟು. ಹಾಗೆ ಇವ್ರ ಶಾಪು ಅಂದರೆ ಇದು ಪಾರ್ಲರ್ ಕೆಳಗಡೆ ಇರುವಂಥ ಅಂಗಡಿಯವರು ಅಂಕಲ್ ಇವರೆಲ್ಲರೂ ಪರಿಚಯ ಅಂತೆ ನನ್ನ ಫ್ರೆಂಡಿಗೆ, ಅದಕ್ಕೋಸ್ಕರ ಅವ್ರನ್ನೂ ಕರೆದ್ಬಿಟ್ಟು ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಹಾಗೆ ಒಂದು ಕೊರಿಯರ್ ಬಂತು ನಾವು ಬಂದಿದ್ದ ತಕ್ಷಣ, ಅಂದರೆ ನನ್ನ ಫ್ರೆಂಡ್ ಹೇಳ್ರಿ, ನಂದಲ್ಲ. ಸೊ ಅವಳದು ಡ್ರೆಸ್ಸು ನಾನೊಂದು ಪರ್ಪಲ್ಲು ಒಂದು ಬುಕ್ ಮಾಡಿದ್ನಲ್ಲ, ಲ್ಯಾವೆಂಡರ್ ಬ್ಲೂ ಅಂತೀವಲ್ಲ, ಸೊ ಅದೇ ಥರದ್ದು ಬುಕ್ ಮಾಡಿದ್ದಾಳೆ. ಆದರೆ ಕಲರ್ ಚೇಂಜ್ ಬಂದಿದೆ. ಚೆನ್ನಾಗಿತ್ತು ಈ ಕಲರನ್ನು. ನಾನು ಟ್ರಿಪ್ ಹೋಗಿದ್ವಲ್ಲ ನಮ್ಮ 10th group, so ಅವಾಗ ಬುಕ್ ಮಾಡ್ಕೊಂಡಿದ್ನಲ್ಲ, ನಾನು ಹಾಕ್ಕೊಂಡಿದ್ನಲ್ಲ, ವೇರ್ ಮಾಡಿದ್ನಲ್ಲ, ಆ ಡ್ರೆಸ್ ಇವಳಿಗೂ ಬೇಕು ಅಂತ ಬುಕ್ ಮಾಡಿದ್ದಾಳೆ. ಆದರೆ ಕಲರ್ ಸ್ವಲ್ಪ ಚೇಂಜಸ್ ಬಂದಿದೆ. ಇದೊಂಥರ ಬೀಟ್ರೋಟ್ ಕಲರ್ ಥರ ಬಂದಿತ್ತು. ನಂದು ಹೇಳಿದ್ನಲ್ಲ ಲ್ಯಾವೆಂಡರ್ ಬ್ಲೂ ಅಂದರೆ ಪರ್ಪಲ್, ನೇರಳೆ ಹಣ್ಣಿನ ಕಲರ್ ಅಂತೀವಲ್ಲ, ಸೊ ಅದು ಆ ಥರ ಬಂದಿತ್ತು. ಚೆನ್ನಾಗಿತ್ತು ಅದು. ಇದೂ ಚೆನ್ನಾಗಿದೆ. ಏನಂದರೆ ನಿಂದು ಚೆನ್ನಾಗಿತ್ತು ಅಂತ ಮಾತಾಡ್ತಾಯಿದ್ರು. ಹಾಗೆ ಇದು ಬ್ಲೌಸು ಡೀಟೇಲ್ಸ್ ಹೇಳ್ಬಿಡ್ತೀನಿ. ಇಲ್ಲೇ ಪಾವಗಡದಲ್ಲೇ ಸ್ಟಿಚ್ ಮಾಡಿಸಿರೋದು ಯಂಗ್ ಟೈಲರ್ ಹತ್ರ. ನಾನು ಇದು ಸ್ಲೀವ್ಗೆ ಈ ಥರ ನೆಟ್ ಹೇಳಿದ್ದೆ, ಆದರೆ ಅವರು ಇದು ಬ್ಲೌಸಿಂದು ಹಾಕ್ಬಿಟ್ಟಿದ್ರು ಆಗಲೇ. ಸೊ ಮತ್ತೆ ಹೋಗಿ ನಾನು ಹಾಕ್ಕೊಂಡ್ರೆ ನನಗೇನೋ ಒಂಥರ ಅನ್ನಿಸ್ತು, ಚೆನ್ನಾಗಿರಲಿಲ್ಲ ಅದು ಸ್ಲೀವು. ಅದಕ್ಕೆ ಮತ್ತೆ ಅದನ್ನು ರಿಮೂವ್ ಮಾಡಿಸ್ಬಿಟ್ಟು ಮತ್ತೆ ಇದು ಬ್ಯಾಕು ಮತ್ತು ಸ್ಲೀವ್ ಎರಡಕ್ಕೂ ನೆಟ್ ಹಾಕ್ಸಿದ್ದೀನಿ. ಭಾಳ ಚೆನ್ನಾಗಿತ್ತು ಇದು, ಸಾಫ್ಟ್ ಕಾಟನ್ ಸ್ಯಾರಿ. ಅದಕ್ಕೆ ಇದು ನೆಟ್ ಹಾಕ್ಸಿರೋದು ತುಂಬ ಇಷ್ಟ ಆಯಿತು ನನ್ನ ಫ್ರೆಂಡ್ಗಂತೂ. ನನಗೆ ಇದೇ ಥರ ಸ್ಟಿಚ್ ಮಾಡಿಸ್ಬೇಕು ನೀನು, ನಂದೊಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ವೀಡಿಯೋಗಿಂತಲೂ ರಿಯಲಿ ತುಂಬ ಚೆನ್ನಾಗಿತ್ತು. ಬ್ಲೌಸ್ಗೂ ಸ್ಯಾರಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಈಗ ನೋಡಿ, ಮತ್ತೆ ನಾವು ಎಳ್ಳು ಬೆಲ್ಲ ಎಲ್ಲ ತಿಂದಾದಮೇಲೆ ಮತ್ತೆ ಕೆಳಗಡೆ ಬಂದ್ವಿ. ಇಲ್ಲಿ ಶಾಪ್ಸ್ ಅಂಕಲ್ಸ್ ಇನ್ನು ಬೇರೆ ಬೇರೆಯವರೆಲ್ಲರೂ ಇದ್ದರು ಶಾಪಲ್ಲಿರೋರು. ಮತ್ತು ಹೊರಗಡೆ ಬ್ಯಾಂಕಲ್ಲಿ ಗ್ರಾಮೀಣ ಬ್ಯಾಂಕ್ ಇದೆಯಲ್ಲ, ಸೊ ಅಲ್ಲಿರೋ ಅಂಥವ್ರು ಎಲ್ಲರೂ ಬಂದು ಕೂತಿದ್ರಲ್ಲ, ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಬರೋಣ ಸಂಕ್ರಾಂತಿ ಹಬ್ಬದ್ದು ಎಳ್ಳು ಬೆಲ್ಲ ಅಂತ ಬಂದಿದ್ದಾಯಿತು. ಸೊ ಬಂದು ಎಲ್ರಿಗೂ ಕೊಟ್ವಿ. ಕೊಟ್ಟು ಮತ್ತೆ ನಾವು ಮೇಲ್ಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಆಮೇಲೆ ನಾವು ಹೊರಟ್ವಿ. ಇಲ್ಲಿ ಪಾವಗಡದಲ್ಲೇ ವಿಜಯಶ್ರೀ ಸಿಲ್ಕ್ ಪಕ್ಕ ಇದೆ ವಾಸವಿ ಸ್ಯಾಂಡ್ವಿಚ್ ಕಾರ್ನರ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಸ್ವಲ್ಪ ಏನಾದರೂ ತಿಂದ್ಕೊಂಡು ಹೋಗೋಣ ಅಂತ. ಹಾಗೆ ನಾವು ಬರೋಷ್ಟರಲ್ಲಿ ಮಕ್ಕಳೆಲ್ಲ ಕೂತ್ಕೊಂಡು ತಿಂತಾಯಿದ್ರು. ನನ್ನ ಫ್ರೆಂಡ್ಗೆ ಹೇಳ್ಬಿಟ್ಟು ನಾವು ಬಂದಿದ್ದಾಯಿತು. ಇಲ್ಲಿ ಸುಮಾರು ಅಂದರೆ ಒಂದು ಸಂಜೆ 6 ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ಪಿಜ್ಜಾ, ಬರ್ಗರು ಇದೆಲ್ಲ ತಿಂದ್ಕೊಂಡು ಹೋಗೋಣ ಅಂತ. ಸೊ ಯಾವಾಗಲೂ ಒಂದು ಸಾರಿ ಬರ್ತೀವಲ್ಲ ಪಾವಗಡದಲ್ಲಿ, ತಿಂದು ಹೋದರೆ ಚೆನ್ನಾಗಿರುತ್ತೆ. ಸೊ ನನಗೆ ಈ ಸ್ಯಾಂಡ್ವಿಚ್ ಯಾವಾಗ ತಿಂದಿದ್ದೆ ಅಂದರೆ ಒಂದು ಪ್ರಮೋಷನ್ ವೀಡಿಯೋ ಇತ್ತು ಬೆಂಗಳೂರಲ್ಲಿ ಮಂತ್ರಿ ಮಾಲಲ್ಲಿ. ಸೊ ಅವಾಗ ಅವರು ತರಿಸ್ಕೊಟ್ಟಿದ್ರು. ಅದೇ ನಾನು ಫಸ್ಟ್ ಟೈಮ್ ತಿಂದಿದ್ದು. ನಾವು ಸುಳ್ಳೆಲ್ಲ ಹೇಳಕ್ಕೆ ಹೋಗಲ್ಲ ನಾನು. ಸ್ಯಾಂಡ್ವಿಚ್ ಅಂತೆ, ಪಿಜ್ಜಾ ಅಂತೆ, ಸೊ ಈ ಥರದ್ದೆಲ್ಲ ನಾವು ತಿಂದೇ ಇಲ್ಲ. ಹೇಳಬೇಕು ಅಂದರೆ ನಮ್ಮ ಸೈಡು ಸಿಗ್ತಾ ಇರಲಿಲ್ಲ ಮುಂಚೆಯಿಂದನೂ. ಇನ್ನು ಫುಡ್ಡು ಆರ್ಡ್ರ್ ಮಾಡ್ಕೊಳ್ಳೋಕ್ಕೂ ಡೆಲಿವರಿ ಅದೆಲ್ಲ ಸೌಲಭ್ಯ ಇಲ್ಲ ನಮ್ಮ ಹಳ್ಳಿ ಸೈಡು. ಅದಕ್ಕೆ ನಮಗದು ಅಭ್ಯಾಸನೂ ಇಲ್ಲ, ಅದು ಟೇಸ್ಟ್ ಹೇಗಿರುತ್ತೆ ಅಂತಂದು ಗೊತ್ತಿಲ್ಲ. ಸೊ ಇವತ್ತು ಪಿಜ್ಜಾ ಅನ್ನೋದು ಫಸ್ಟ್ ಟೈಮ್ ತಿಂತಾಯಿದ್ದೀನಿ, ಬರ್ಗರು ಪಿಜ್ಜಾ. ನಾನು ಸ್ಯಾಂಡ್ವಿಚ್ ಅಲ್ಲಿ ತಿಂದಿದ್ದೆ, ಅದಕ್ಕೆ ಅದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿರೋದು. ಸೊ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಫ್ರೆಂಡ್ ಹೇಳ್ತಾಯಿದ್ರು, ಅವ್ರು ಮುಂಚೆಯಿಂದ ಬರ್ತಾರಂತೆ ಈ ಸೈಡು. ಅದಕ್ಕೆ ಈ ಶಾಪ್ಗೆ ಬರ್ತೀವಿ ನಾವು, ಕಾರ್ನರ್ಗೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀನು ಏನಾದರೂ ತಿನ್ಬೋದು, ಭಾಳ ಚೆನ್ನಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡು ಅಂತಂದು ಹೇಳಿದ್ರು. ಇರಲಿ ಮಕ್ಕಳ, ಈಗ ನಾವು ಒಂದೇ ರೀತಿ ಇರೋದು ಸಹಜ, ಆದರೆ ಮಕ್ಕಳ ರೀತಿ ಇರೋಕ್ಕೆ ಬಿಡಬಾರ್ದು. ಎಲ್ಲಾದರೂ ಎಕ್ಸ್ಪೆನ್ಸು ಆಗಬೇಕು ಮಕ್ಕಳಿಗೆ, ಎಕ್ಸ್ಪೀರಿಯೆನ್ಸ್ ಆದರೆ ಸೊ ಅವ್ರಿಗೂ ಒಂದು ಇದಿರುತ್ತೆ. ಅದಕ್ಕೋಸ್ಕರ ನಾವಿದ್ದಂಗೆ ಮಕ್ಕಳನ್ನ ಇರೋಕ್ಕೆ ಬಿಡಬಾರ್ದು ಅಂತ ನಾವೊಂದು ಸರಿ ನೋಡೋಗೋಣ, ಆಮೇಲೆ ಮಕ್ಕಳನ್ನ ಕರ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ನಾನು ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಈ ಥರ ಎಲ್ಲ ಸೆಟ್ಟೇ ಆಗಲ್ಲ, ಪಿಜ್ಜಾ ಬರ್ಗರ್ ಅಂತ ಇವೆಲ್ಲ. ಅವ್ನು ನೋಡಿದ್ರೆ ಅವರು ಯಪ್ಪ ಅದನ್ನ ಹೆಂಗೆ ತಿಂತೀರಾ ಅಂತಂದು ಕೇಳ್ತತೆ. ಏನಂದರೆ ನನಗೂ ಫಸ್ಟ್ ಟೈಮ್ ಆದರೂ ನಾನು ಹೆಂಗೋ ಮ್ಯಾನೇಜ್ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರು ಹಂಗಲ್ಲ, ಫೇಸೇ ಒಂಥರ ಇಟ್ಬಿಡ್ತಾರೆ ಅದನ್ನ ತಿಂದಾಗ.
ಏನಂದರೆ ಅದು ನಾನು ವೀಡಿಯೋ ಶೂಟ್ ಮಾಡಿಲ್ಲ ಅಷ್ಟೇ. ಇಲ್ಲೆಲ್ಲ ಐಸ್ ಕ್ರೀಮ್ ಸೆಕ್ಷನ್ ಇದೆಲ್ಲನೂ. ನಾನು ಐಸ್ ಕ್ರೀಮಲ್ಲಿ ಗಡ್ಬಡ್ ಐಸ್ ಕ್ರೀಮ್ ಹೇಳಿದ್ದೀನಿ, ಅವರು ರೆಡಿ ಮಾಡ್ತಿದ್ದಾರೆ. ಭಾಳ ಚೆನ್ನಾಗಿರುತ್ತೆ ಗಡ್ಬಡ್ ಐಸ್ ಕ್ರೀಮ್ ತಿನ್ನೋದಕ್ಕೆ. ಈಗ ನಾವು ಬರೋಷ್ಟರಲ್ಲಿ ಹೇಳಿದ್ನಲ್ಲ ಮಕ್ಕಳು ಕೂತಿದ್ರು ಅಂತ, ಅವರು ದಹಿ ಪೂರಿನ ಆರ್ಡ್ರ್ ಮಾಡಿದರು. ಅದಕ್ಕೆ ಈ ಮಕ್ಕಳದು ಕಲ್ಯಾಣದುರ್ಗ ಏನೋ ಹೇಳಿದ್ರು, ಆಂಧ್ರ. ಸೊ ಅವರು ನಾನು ವೀಡಿಯೋ ಮಾಡ್ತೀನಿ ನಿಂಗೆ ಅಂದರೆ ನೋಡ್ರಿ ಪೋಸಸ್ ಯಾವ ರೀತಿ ಕೊಡ್ತಾಯಿದ್ರು. ಹಾಗೆ ಇವರು ನಮ್ಮ ಸಬ್ಸ್ಕ್ರೈಬರು ಮಾತಾಡಿಸ್ತಾ ಇದ್ರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ ಸಿಸ್ಟರ್, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತಂದು ಹೇಳಿದ್ರು. ಸೊ ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಆ ರೀತಿ ಮೆಚ್ಕೊಳ್ತಾರಲ್ಲ, ಸೊ ನಿಮ್ಮ ವೀಡಿಯೋಸ್ ಚೆನ್ನಾಗಿರುತ್ತೆ ಅಂತಾರಲ್ಲ, ನನಗೊಂಥರ ಖುಷಿ ಅನಿಸುತ್ತೆ ಆ ಟೈಮಲ್ಲಿ. ಏನೋ ಒಂದು ನಾವು ಅಚೀವ್ ಮಾಡಿದ್ದೀವಿ ಅನ್ನೋ ಒಂದು ಫೀಲ್ ಬರುತ್ತಲ್ಲ ಮನಸ್ಸಲ್ಲಿ, ಅದಕ್ಕೋಸ್ಕರ ನನಗೂ ಖುಷಿ ಅನ್ನಿಸ್ತು. ಹಾಗೆ ಇಲ್ಲಿ ತುಂಬ ಫ್ಯಾಮಿಲೀಸ್ ಎಲ್ಲ ಬರ್ತಾ ಇರ್ತಾರೆ ತಿನ್ನೋದಕ್ಕೆ ಅಂತ. ಹಾಗೆ ನಾನು ಬಂತು ನೋಡ್ರಿ ಆರ್ಡ್ರ್ ಕೊಟ್ಟಿರೋಂಥ ಗಡ್ಬಡ್ ಐಸ್ ಕ್ರೀಮು. ಇದರ ತುಂಬ ಕೊಟ್ಟಿದ್ರು, ಇದನ್ನು ತಿನ್ನೋಕ್ಕಾಗಲ್ಲ ಒಬ್ಬರೇ. ಸೊ ನನ್ನ ಕೈಲಂತೂ ಆಗಲಿಲ್ಲ, ತಿನ್ನೋರು ತಿಂತಾರೇನೋ, ನಮ್ಮ ಮನೆಯವ್ರ ಅರ್ಧ ನಾನು ಅರ್ಧ ಶೇರ್ ಮಾಡ್ಕೊಂಡ್ವಿ ಇದನ್ನು. ಈಗ ತಿಂತ ಕೂತಿದ್ದೀವಿ, ಚೆನ್ನಾಗಿರುತ್ತೆ. ಏನಂದರೆ ಇದೆಲ್ಲ ಫ್ರೂಟ್ಸ್ ಅದೆಲ್ಲ ಇರುತ್ತಲ್ಲ, ಚೆನ್ನಾಗಿರುತ್ತೆ. ನನಗೆ ಆ ಥರ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ, ಬರೀ ಐಸ್ ಕ್ರೀಮ್ ಆದರೆ ತಿಂದ್ಬಿಡ್ತೀನಿ. ಆದ್ರೂ ಚೆನ್ನಾಗಿತ್ತು ಅದ್ರ ಜೊತೆಗೆ. ಹಾಗೆ ತಿಂತಾಯಿದ್ವಿ. ಮತ್ತು ಬಂದಿರೋ ಅಂಥವ್ರೆಲ್ಲರೂ ಅವ್ರವರು ಏನೇನು ಬೇಕೋ ಅದೆಲ್ಲ ಸಿಗುತ್ತೆ. ಮತ್ತು ಭಾಳ ಇದು ಕ್ಯಾಟ್ಲಾಕೆಲ್ಲ ಇರುತ್ತೆ, ನಮ್ಗೆ ಏನು ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೋಬೋದು. ಇಲ್ಲ ನಮಗೇನು ಗೊತ್ತಿಲ್ಲ, ನೀವೇ ಏನಾದರೂ ಚೆನ್ನಾಗಿರೋದೊಂದು ಐಟಮ್ ಕೊಟ್ಬಿಡ್ರಿ ಅಂದರೆ ಅವರೇ ಕೊಡ್ತಾರೆ. ಸೊ ಹಂಗೆ ನನಗೂ ಅಷ್ಟಾಗಿ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ, ಆದ್ರೂ ನನಗೆ ಗೊತ್ತಿರೋ ಅಂಥದ್ದು ನಾನು ಆರ್ಡ್ರ್ ಮಾಡಿದ್ದೆ. ಮೋಮೋಸ್ ಅಂತೆ, ಮತ್ತು ಪಿಜ್ಜಾ, ನಾನು ಇದು ಬರ್ಗರು, ಮತ್ತು ಇದು ಫ್ರೆಂಚ್ ಫ್ರೈಸು ಇಷ್ಟು ಗೊತ್ತಿತ್ತು ನನಗೆ, ಮತ್ತು ಸ್ಯಾಂಡ್ವಿಚ್ ಇಷ್ಟು ಗೊತ್ತಿತ್ತು. ಇಷ್ಟು ಆರ್ಡ್ರ್ ಮಾಡಿದ್ವಿ, ಇಷ್ಟು ಕೊಟ್ಟರು. ಭಾಳ ಚೆನ್ನಾಗಿತ್ತೇಳಿ ನಾನು ಟೇಸ್ಟ್ ಮಾಡಿದೆ. ಹಾಗೆ 2 ಸೋಡಾ ತಗೊಂಡ್ವಿ ನನಗೂ ನಮ್ಮ ಮನೆಯವರಿಗೆ. ನಾನು ಆ ಬ್ಲೂ ಕಲರ್ದಲ್ಲಿ ಕುಡಿದೆ, ಇವ್ರದ್ದು ಕೇಸರಿ ಕಲರ್ ಇದೆಯಲ್ಲ ಅದು ಕೊಟ್ಟೆ ನಮ್ಮ ಮನೆಯವರಿಗೆ. ನನಗೆ ಎಲ್ಲಿಗೆ ಹೋದರೂ ಆ ಬ್ಲೂ ಕಲರ್ ಅಂದರೆ ಭಾಳ ಇಷ್ಟ ಆಗುತ್ತೆ, ನಾನು ಅದನ್ನು ಬಿಟ್ಟು ಇನ್ನು ಬೇರೆ ಯಾವುದು ಕುಡಿಯೋಕ್ಕೋಗಲ್ಲ ಸೋಡಾ. ಹಾಗೆ ಕುಡಿತಾ ಸ್ವಲ್ಪ ಸ್ವಲ್ಪ ಇದೆಲ್ಲ ಟೇಸ್ಟ್ ಮಾಡಿದ್ವಿ. ನಿಜವಾಗ್ಲೂ ಎಕ್ಸಲೆಂಟಾಗಿತ್ತು, ನನಗಂತೂ ಭಾಳ ಇಷ್ಟ ಆಯಿತು. ನನಗೆ ಸ್ಯಾಂಡ್ವಿಚ್ ಭಾಳ ಚೆನ್ನಾಗಿ ಇಷ್ಟ ಆಗುತ್ತೆ. ಪಿಜ್ಜಾ ನಾನು ಯಾವ ರೀತಿ ಇರುತ್ತೋ ಏನೋ ತಿನ್ನೋಕ್ಕೆ ಅಂತಂದು ಹೇಳ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ತಿಂದರೆ ನಿಜವಾಗ್ಲೂ ಭಾಳ ಚೆನ್ನಾಗಿದೆ ಪಿಜ್ಜಾ. ಸೊ ನಾನು ತೊಗೊಂಡಿರುವಂಥದ್ದು ವೆಜ್ ಪ್ಯಾರಡೈಸ್ ಅಂತಾರಲ್ಲ, ಆ ಪಿಜ್ಜಾ ನಾನು ತೊಗೊಂಡಿದ್ದು. ಭಾಳ ಚೆನ್ನಾಗಿತ್ತು ಟೇಸ್ಟು. ಇನ್ಮೇಲೆ ಯಾವತ್ತಾದ್ರೂ ಇದೇ ಪಿಜ್ಜಾ ತೊಗೋಬೇಕು ಅಂತ ಅನ್ನಿಸ್ತು ನನಗೆ. ನಮ್ಮನೆಯವರಂತೂ ಏನೂ ಲೈಕ್ ಮಾಡಲ್ಲ ಬಿಡ್ರಿ, ಅವ್ರಿಗೆ ಎಷ್ಟೇ ಚೆನ್ನಾಗಿದ್ರು ಅವ್ರಿಗೆ ರಾಗಿ ಮುದ್ದೆ ಈ ಥರ ಸಾಂಬಾರು ಏನಾದರೂ ಈ ಥರ ವೆರೈಟಿ ಇದ್ದರೆ, ಅನ್ನ ಸಾರು ರಾಗಿ ಮುದ್ದೆ ಈ ಥರ ಆದರೆ ಚೆನ್ನಾಗಿ ಇಷ್ಟಪಡ್ತಾರೆ ಅವರು. ಬಿರಿಯಾನಿ ಸಮೇತ ಅಷ್ಟಾಗಿ ಇಷ್ಟಪಡಲ್ಲ ಅವರು. ಏನಂದರೆ ಇದಂತೂ ಇನ್ನೂ ಇಷ್ಟ ಇಲ್ಲ. ಏನಂದರೆ ನನ್ನ ಜೊತೆಗೆ ಬಂದಿದ್ದಾರಲ್ಲ ಅದಕ್ಕೋಸ್ಕರ ಹೆಂಗೋ ಟ್ರೈ ಮಾಡಬೇಕು ಅಂತ ಟೇಸ್ಟ್ ಮಾಡ್ತಿದ್ದಾರೆ. ಅವರು ಒಪ್ಕೊಂಡ್ರು, ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅಂದರು. ನನಗೇನೋ ತುಂಬ ಇಷ್ಟ ಆಯಿತು. ಸೊ ನೀವೊಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಟೇಸ್ಟು. ಪಾವಗಡದಲ್ಲಿ ಯಾರಾದರೂ ಸುತ್ತಮುತ್ತ ಹಳ್ಳಿಯವರು ಬಂದರೆ ನಮ್ಮ ವಿಜಯಶ್ರೀ ಸಿಲ್ಕ್ ಇದೆಯಲ್ಲ ಬಟ್ಟೆ ಶಾಪಿಂದು, ಸೊ ಅದ್ರ ಪಕ್ಕನೇ ಮಣಪ್ಪುರಂ ಗೋಲ್ಡ್ ಲೋನ್ ಇದೆ, ಅದ್ರ ಕೆಳಗಡೆನೇ ಇದೆ ಇದು ವಾಸವಿ ಸ್ಯಾಂಡ್ವಿಚ್ ಕಾರ್ನರ್ ಅಂತ ಹೇಳ್ಬಿಟ್ಟು. ಅಲ್ಲಿ ಕೇಳಿದ್ರೂ ಯಾರಾದರೂ ಹೇಳ್ತಾರೆ, ಫುಲ್ ಫೇಮಸ್ಸೇ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಶಾಪ್ ಅವ್ರ ಜೊತೆ ಮಾತಾಡ್ತಾ ಇದನ್ನು ಸ್ವಲ್ಪ ಸ್ವಲ್ಪ ತಿಂತಾ ಈಗ ಸೋಡಾನು ಕುಡಿತಾ ಇದ್ದೀನಿ. ಸೋಡಾ ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಹೇಳ್ರಿ.
ಹಾಗೆ ಇಲ್ಲಿ ತಿಂತಾ ಇದ್ರೆ ನನ್ನ ತಮ್ಮ ಕಾಲ್ ಮಾಡ್ದ. ಸೊ ಏನು ಮಾಡ್ತಿದ್ಯಾ ಅಂತ. ನಾನು ಈ ರೀತಿ ಬಂದಿದ್ದೀವಿ ಅಂದರೆ, ಹೌದಾ, ಮತ್ತು ಮೇಲ್ಗಡೆ ಮಣಪ್ಪುರಂ ಗೋಲ್ಡ್ ಲೋನ್ ಇದೆಯಲ್ಲ, ಅದ್ರ ಮೇಲ್ಗಡೆ ನನ್ನ ಫ್ರೆಂಡ್ಸ್ ಇದ್ದಾರೆ, ಆಗಿಂದ ವೆಯ್ಟ್ ಮಾಡ್ತಿದ್ದಾರೆ, ನೀನು ಹೋಗಿ ಅವ್ರನ್ನ ಆಫೀಸರ್ನ ಮಾತಾಡಿಸ್ಕೊಂಡು ಬಾ ಅಂತ ಅಂದರು. ಹೌದಾ ಅಂದರೆ ಅವರು ನೋಡಿದಾರಂತೆ ನೀನು ಬಂದಿರೋದು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂದರು. ಓಕೆ ಆಯಿತು, ಇದನ್ನು ತಿಂದ್ಕೊಂಡು ಹೋಗ್ತೀವಿ ಅಂತ ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಅವನಿಗೂ ವೀಡಿಯೋ ಕಾಲ್ ಮಾಡಿದ್ವಿ. ಅವನು ನೋಡಿ, ಚೆನ್ನಾಗಿ ತಿಂತಾ ಇದೆಯಾ ನಮ್ಮನ್ನು ಬಿಟ್ಬಿಟ್ಟು, ತಿನ್ನು ತಿನ್ನು ಅಂತ ಅಂದರು. ನೆಕ್ಸ್ಟ್ ಟೈಮ್ ಅವನು ಬಂದಾಗ ಊರಿಗೆ ಸೊ ಎಲ್ಲರೂ ಫ್ಯಾಮಿಲಿ ಸಮೇತ ಇಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಬ್ಬಳೇ, ನಾನು ನಮ್ಮ ಮನೆಯವರೇ ಇಬ್ಬರೇ ತಿಂದೋದ್ರೆ ಚೆನ್ನಾಗಿರಲ್ಲ. ಫ್ಯಾಮಿಲಿನೂ ಕರ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳನ್ನ, ತಮ್ಮ, ಈಗ ನನ್ನ ತಮ್ಮದಿರೋ ಅಂದರೆ ಅವ್ನು ದೊಡ್ಡವನು ತಿನ್ನಲ್ಲ ಹೇಳ್ರಿ, ದೊಡ್ಡವನು ತಿನ್ನಲ್ಲ, ಅವ್ರು ಯಾರೂ ತಿನ್ನಲ್ಲ. ಏನು ತಿಂದರೆ ನನ್ನ ಚಿಕ್ಕ ತಮ್ಮ ತಿನ್ಬೋದು ಈ ಥರದ್ದು, ಮತ್ತು ನನ್ನ ಮಕ್ಕಳು, ಅದರಲ್ಲಿ ನಿತಿನ್ ತಿನ್ನಲ್ಲ, ಅರವಿಂದ್. <laughs> ಎಷ್ಟು ನಾವೇ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಟೈಮ್ ನನ್ನ ತಮ್ಮ ಬಂದಾಗ ತಪ್ಪದೆ ಕರ್ಕೊಂಡು ಬರ್ತೀನಿ ಇಲ್ಲಿಗೆ. ಅದೇನೇನು ತಿಂತಾನೆ ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಗ ಲೈವ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ. ಆಗ ಅಂದರೆ ಡೈರೆಕ್ಟಾಗಿ ವಾಯ್ಸ್ ಅವರ್ ಏನೂ ಕೊಡ್ದೇನೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಂದ್ವಿ ನೋಡಿ, ಅದನ್ನು ತಿಂದ್ಕೊಂಡು ಮೇಲ್ಗಡೆ ಬಂದ್ವಿ. ಇಲ್ಲಿ ಆಫೀಸರ್ಸ್ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ತುಂಬ ದಿನದಿಂದ ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದಾರಂತೆ. ತುಂಬ thanks ಇವ್ರೆಲ್ರಿಗೂ. ಅವ್ರು ತೋರಿಸಿರುವಂಥ ಪ್ರೀತಿ ಆ ರೀತಿ ಇತ್ತು. ಆಗ ಮೇಲ್ಗಡೆ ಓದಿ ಅಲ್ಲಿ ಮಾತಾಡಿಸ್ತಾ ಇದ್ನಲ್ಲ ಅಲ್ಲಿ. ಹಾಗೆ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮೇಯ್ನ್ಲಿ ನಿಮ್ಮ ಹಸ್ಬೆಂಡು ಅಂತ ನಮ್ಮ ಮನೆಯವ್ರನ್ನ ತುಂಬ ಮೆಚ್ಕೊಂಡ್ರು. ಸೊ ನಮ್ಮ ಮನೆಯವ್ರಿಗೆ ನಗುನೇ ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ಮೆಚ್ಕೊಂಡ್ರು ಎಲ್ರೂ. ಹಾಗೆ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಪಿಕ್ಸ್ ಎಲ್ಲ ಇಟ್ಕೊಂಡ್ವಿ. ಈಗ ಎಲ್ಲ ಮುಗಿಸ್ಕೊಂಡು ಇವ್ರ ಜೊತೆ ಮಾತಾಡಿ ಮತ್ತೆ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.